ದೇಶದ ನ್ಯಾಯವನ್ನು ರಕ್ಷಿಸುವ ವಕೀಲರ ರಕ್ತ ವ್ಯರ್ಥವಾಗಬಾರದು.
ಆಗಲಿ, ನಮ್ಮ ಭಾರತ ದೇಶದ ಕಾನೂನುಗಳು, ಸಂವಿಧಾನದ ಅಡಿಯಲ್ಲಿ ಬರುವಂತ ಎಲ್ಲಾ ಕಾನೂನುಗಳು ಸಂವಿಧಾನವನ್ನು ಉಲ್ಲಂಘನೆ ಮಾಡಬಾರದು. Should not ultra vires the constitution. ಇದನ್ನ ಸಂವಿಧಾನವನ್ನ ರಚಿಸಿದವರು, ಫ್ರೇಮ್ ಮಾಡಿದವರು ಯಾರು? ಅಲ್ಲಿ ಅಂಬೇಡ್ಕರ್ ಅವರು ಅವರು ಚೇರ್ಮನ್ ಇದ್ರು. ಆದರೆ ಅದರಲ್ಲಿ ಎಂಟು ಜನ ಮೆಂಬರ್ಸ್ ಇದ್ರು. ಇನ್ನೂ ಅದನ್ನ ಫ- ಅದರ ಇತಿಹಾಸ ಇದೆ, ಒಂದು ದೊಡ್ಡ ಇತಿಹಾಸ. ಇದನ್ನೆಲ್ಲ ಮಾಡಿದವರು ವಕೀಲರು. ವಕೀಲರಪ್ಪ ಅಂತಂದ್ರ ಕಾನೂನು ಬಲ್ಲವರು, ಈ ದೇಶದ ವ್ಯವಸ್ಥೆಯನ್ನು ಹೇಗೆ ನಡೆಸಬೇಕಪ್ಪ ಅನ್ನುವಂಥ ತಿಳಿಸಿಕೊಟ್ಟವರು. ಅದರ ಬಗ್ಗೆ ಏನಪ್ಪಾ ಅಂತಂದ್ರು ಬಾಧ್ಯಸ್ಥರು ಅಂದ್ರೇನು ಅಷ್ಟೊಂದು ಮೇನವರು ಮಹತ್ವದ್ದು. ಅಂತ ವಕೀಲರ ಪರಿಸ್ಥಿತಿ ಇವತ್ತು ದಿನೇ ದಿನೇ ಏನಾಗ್ತಾ ಇದ್ದೀರಿ, ನೀವು ನೋಡ್ತಾ ಇದ್ದೀರಿ. ಆ? ಆ, ನಮ್ಮ ದೇಶದ ಕಾನೂನನ್ನು ನಡೆಸುವಂತ, ಕಾನೂನಿನ ಬಗ್ಗೆ ಏನಪ್ಪಾ ಅಂದ್ರೆ ಸಲಹೆ ಕೊಡುವಂತ ಎಲ್ಲ ನ್ಯಾಯಾಲಯಗಳು ಎಲ್ಲ ಪ್ರತಿಯೊಂದರಲ್ಲಿ ಇರುವಂತ ಇವತ್ತು ವಕೀಲರಿಗೆ ಏನಪ್ಪಾ ಅಂತಂದ್ರೆ ಕೊಲೆಗಳಾಗ್ತಾ ಇದ್ದಾವೆ. ಯಾಕೆ ಕೊಲೆಗಳಾಗ್ತಾ ಇದ್ದಾವೆ? ತಮಗೆ ತಿಳಿದ ವಿಷಯ ಇದೆ. ಈಗ ಒಂದು ದೊಡ್ಡ ಆಸ್ತಿ ವಿಷಯ ಇರ್ತದ. ಇವರು ಕಾನೂನು ಸಲಹೆ ಕೊಟ್ರಂದ್ರೆ ಅವರು ತಪ್ಪು ಮಾಡಿದಂತ ಗುಂಡಾಗಳಿರ್ತಾರ, ವೈಟ್ ಕಾಲರ್ ಕ್ರಿಮಿನಲ್ಸ್ ಇರ್ತಾರ, ಮಾಫಿಯಾಗಳಿರ್ತಾರ. ಅವ್ರು ಏನ್ ಮಾಡ್ತಾರ, ಇವ ವಕೀಲ್ ಏನದಲ್ಲ, ಇವ್ರಿಗೆ ನಮ್ಮನ್ನ ಆ, ನಮ್ಮ ಆಸ್ತಿ ಹೋಗ ಇದು ಮಾಡ್ತಾನಪ್ಪ, ಹೋಗ್ತದ ನಮ್ಮ ಆಸ್ತಿ, ಇವ ನ್ಯಾಯ ಸರಿಯಾಗಿ ಮಾಡದ್ನಂದ್ರ ಒಂದ್ಸಲ ಇವನೇ ಕೊಲೆ ಮಾಡಿದ್ರಾಯ್ತು, ಇದು ನಮಗೆ ಆಸ್ತಿ ಉಳಿತದ. ಇಂಥವು ಮತ್ತು ಇನ್ನೂ ಅನೇಕ ಏನಪ್ಪಾ ದೊಡ್ಡ ದೊಡ್ಡ ತಿಮಿಂಗಿಲಗಳು, ಶ್ರೀಮಂತರು ಏನಪ್ಪಾ ಮಾಫಿಯಾಗಳು, ನ್ಯಾಯ ಅಥವಾ ರಾಜಕಾರಣಿಗಳನ್ರಿ, ದೊಡ್ಡ ದೊಡ್ಡ ಶ್ರೀಮಂತರು ಅವ್ರು ಏನ್ ಮಾಡ್ತಾರ, ಆ, ಇದು ಮಾಡಿ ವ- ವಕೀಲರು ಸತ್ಯವನ್ನು ಹೊರಗೆ ಬರುವಂತ ದುರುದ್ದೇಶದಿಂದ ಇವತ್ತು ಕೊಲೆಗಳಾಗ್ತಾ ಇದ್ದಾವೆ. ಇನ್ನು ಮೂಲ ಕಾರಣ, ಮತ್ತೆ ಬೇರೆ ಕಾರಣಗಳು ಸೆಕೆಂಡರಿ, ಅವು ಎರಡನೇದು ಸಣ್ಣ ಸಣ್ಣ ಕಾರಣಗಳು ಇರ್ತಾವ. ಬಟ್ ವಕೀಲರ ರಕ್ಷಣೆ ಮಾಡುವುದು, ಕಾನೂನು ರಕ್ಷಣೆ ಮಾಡುವುದು ಅತಿ ಮಹತ್ವದ ವಿಷಯ ನಮ್ಮ ದೇಶದೊಳಗೆ. ಆ ಅಂತದ್ರೊಳಗೆ ಇವತ್ತು ಇವತ್ತು ನಿನ್ನೆ ಏನಪ್ಪಾ ಅಂತಂದ್ರೆ ಮೈಸೂರು ಬೆಂಗಳೂರಿನಲ್ಲಿ ಹೊಸೂರು ಆ, ಅಲ್ಲಿ ಕೋರ್ಟ್ ಆವರಣದಲ್ಲಿ ಕಣ್ಣನ್ ಅನ್ನುವಂಥ ವಕೀಲರು ಭಯಂಕರ ಭೀಕರವಾದಂತ ಕೊಲೆಯಾಗಿದೆ. ಆಯುಧಗಳಿಂದ ಏನಪ್ಪಾ ಅಂತಂದ್ರ ಮಚ್ಚಿನಿಂದ ಹೊಡೆದು ಕೊಲೆ ಮಾಡಿದ್ದಾರೆ. ಅವರು ಮಫ್ತಿ ಮೇಲೆ, ಡ್ರೆಸ್ ಮೇಲಿದ್ದಾರೆ, ಅವರು ಕೋರ್ಟ್ ಮೇಲಿದ್ದಾರೆ, ಅಂಥವರಿಗೆ ಕೊಲೆ ಮಾಡಿದ್ದಾರೆ. ಮತ್ತು ನಾವು ಗುಲ್ಬರ್ಗಾದಲ್ಲಿ ನೋಡಿದ್ದೇವೆ, ಅಲ್ಲಿ ವಕೀಲರಿಗೆ ಮಾಲ ಮಾಲಿ ಪಾಟೀಲ್ ಅಲ್ಲಿ ಕೊಲೆ. ಇಲ್ಲಿ ಏನಪ್ಪಾ ಮೊನ್ನೆ ಇಲ್ಲಿ ಬಿಜಾಪುರ್ನಲ್ಲಿ ಗಾಡಿ ಹಾಯಿಸಿ ಸತ್ತು ಹೊಡೆದ ಕೊಲೆ, ಸಿಂದಗಿಯಲ್ಲಿ ಒಂದು ಆ, ಭಜಂತ್ರಿ ಅಂತ ವಕೀಲರ ಕೊಲೆ, ಇದು ಸುಮಾರು ಮತ್ತು ಕೊಪ್ಪಳದಲ್ಲಿ ಒಂದು ಕೊಲೆ, ಇಂಥ ದಿನೇ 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 ಕೊಲೆಗಳಾಗ್ತಾ ಇದ್ದಾವೆ. ಇದಕ್ಕೆ ಮಹತ್ವದ ಕಾರಣ ಏನಪ್ಪಾ ಅಂತಂದ್ರ ಒಂದು ಮೊನ್ನೆ ಕಾನೂನು ತೆಗೆದ್ರು, ಆ ಏನೋ ವಕೀಲರ ರಕ್ಷಣಾ ಕಾಯ್ದೆ. ಅದು ಏನೂ ಇಲ್ಲ ಅದ್ರೊಳಗೆ, ಬಹಳ ಒಂದು ಅತ್ಯಂತ ಕೀಳಮಟ್ಟದ ಒಂದು ಯಾವುದೇ ಶಕ್ತಿ ಇಲ್ಲದಂತ ಅಶಕ್ತ ಕಾನೂನನ್ನು ಪಾಸ್ ಮಾಡಿದ್ದಾರೆ. ಇಷ್ಟೊಂದು ಏನಪ್ಪಾ ಅಂತಂದ್ರ ಒಂದು ಕೀಳರಿಮೆಯ ರೀತಿಯಿಂದ ಮಾಡೋದ್ರಿಂದ ಇವತ್ತ ವಕೀಲರ ಪರಿಸ್ಥಿತಿ ಈ ಮಟ್ಟಕ್ಕೆ ಮುಟ್ಟ್ಯದ. ವಕೀಲರಪ್ಪ ಅಂತಂದ್ರ ಅವರು ರಕ್ಷಣೆ ಮಾಡ್ಲಿಕ್ಕಂತಂದ್ರೆ, ಕಾನೂನು ಪಾಲಿಸುವಂತ ರಕ್ಷಣೆ ಮಾಡ್ಲಿಕ್ಕಪ್ಪ ಅಂತಂದ್ರ ಈ ಜನಸಾಮಾನ್ಯರ ಗತಿ ಏನು, ಹ್ಯಾಂಗ ಏನು ಅನ್ನೋದು ಇದು ಇವತ್ತು ಜನ ತಿಳ್ಕೊಬೇಕು. ಇದು ಒಂದು ದೊಡ್ಡ ಹಿತಾಸಕ್ತಿ ಅಡಿಗಾದಂತ ನಾವು ತಿಳ್ಕೊಬೇಕಾಗ್ತದೆ. ಹಾ ಹೆಂಗಂತಂದ್ರ ಕಾನೂನು ಸತ್ಯ ಬಯಲಾಗಬಾರ್ದು ಅನ್ನುವಂತ ದುಷ್ಟ ಒಂದು ಹಿತಾಸಕ್ತಿ ಅಡಿಗ್ಯದ. ಅದ್ರ ಸಲುವಾಗಿ ನಾವು ಇವತ್ತಿನ ದಿವಸ ವಕೀಲರ ಹಿತರಕ್ಷಣೆ ಕಾಪಾಡಬೇಕಂತಂದ್ರ ಒಂದು ಸುಭದ್ರವಾದಂತ ಜನರಲ್ಲಿ ಭಯ ಹುಟ್ಟಿಸ್ಬೇಕು. ಅಂದ್ರೇನು, ಜನರು ವಕೀಲರ ವಿರುದ್ಧ ಏನಪ್ಪಾ ಮಾಡ್ಬೇಕಾದ್ರೆ ಅವ್ರಿಗೆ ಯಾವುದೇ ರೀತಿಯ ಒಂದು ಮ್ಯಾನ್ ಹ್ಯಾಂಡ್ಲಿಂಗ್, ಯಾವುದೇ ಹಲ್ಲೆ, ಯಾವುದೇ ಒಂದು ಕೊಲೆ ಅಂತೂ ದೂರ ಉಳಿತು, ಅವರ ಸಮೀಪ ಹಾಯಬೇಕಾದ್ರೆ ವಿಚಾರ ಮಾಡಬೇಕು. ಅಂತ ಒಂದು ಕಾನೂನನ್ನ, ಒಂದು ಕಠಿಣ, ಒಂದು ಬಲಿಷ್ಠ ಒಂದು ಕಾನೂನನ್ನ ತರಬೇಕು. ಹ್ಮ್ ಕಣ್ಣೊರೆಸುವ ತಂತ್ರ ಮಾಡಬಾರ್ದು. ಹಿಂದಿನ ಕಾನೂನು ರದ್ದು ಮಾಡಿ ಒಂದು ವೆರಿ ಸ್ಟ್ರಾಂಗ್ ಒಂದು ಕಾನೂನನ್ನ ತರಬೇಕು ವಕೀಲರಿಗೆ. ಅದರಂತೆ ಏನಪ್ಪಾ ಅಂತಂದ್ರೆ ನಮ್ಮ ದೇಶದಲ್ಲಿ ಸುಮಾರು ಜನ ವಕೀಲರು ಬರ್ತಾ ಇದ್ದಾರೆ, ಯುವಕರು, ನ್ಯೂ ಬ್ಲಡ್. ಯಾಕಂದ್ರೆ ಅವರು ಏನಪ್ಪಾ ಅದರಲ್ಲಿ ಒಂದು ಒಳ್ಳೆಯ ನಮಗ ಒಂದು ಏನೋ ವೃತ್ತಿ ಅಂದ್ರೇನು, ಈ ದೇಶವನ್ನ ರಕ್ಷಣೆ ಮಾಡಬೇಕು, ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕು, ಹ್ಮ್ ಸತ್ಯಕ್ಕಾಗಿ ಹೋರಾಟ ಮಾಡಬೇಕು, ನಮ್ಮ ಒಳ್ಳೆಯ ಒಂದು ಏನಪ್ಪಾ ಭವಿಷ್ಯವನ್ನು ನಿರ್ಮಿಸಬೇಕಂತ ಬರ್ತಾ ಇದ್ದಾರೆ. ಇವತ್ತು ಅವರು ಭಯಗೊಂಡಾರೆ, ಇವತ್ತು ಭೀತಿಗೊಂಡಾರೆ. ಕಾರಣ ಏನಪ್ಪಾ ಅಂತಂದ್ರೆ ಈ ರೀತಿ ಯಾರಾಗ ಯಾರು ಬರ್ತಾರೆ, ಹೊಡೆದು ನಾಯಿ ಹೊಡೆದು ಹೊಡೆದಂಗೆ ಹೊಡೆದು ಹೋಗ್ತಾ ಇದ್ದಾರೆ, ಯಾರು ಕೇಳಾಕ್ತಾರಲ್ಲ. ನಾನೇನ್ ಹೇಳ್ತೀನಿ, ನಾನು ಈ ಒಂದು ಸ್ಪೆಷಲ್ ಅಂದ್ರೂ ವಿಶೇಷವಾದಂತ ಒಂದು ಇದು ಮಾಡಿ ಕೇವಲ ಆರು ತಿಂಗಳಲ್ಲಿ ಈ ಕೇಸುಗಳು ಮುಕ್ತಾಯಗೊಳ್ಬೇಕು. ವಕೀಲರ ಮೇಲೆ ಆದಂತಹ ಏನು ಯಾವುದೇ ಒಂದು ಇದು ಹಲ್ಲೆ ಇರುತ್ತವಲ್ಲ, ಆರೇ ಆರು ತಿಂಗಳಲ್ಲಿ ಒಂದು ತೀವ್ರಗತಿಯಲ್ಲಿ ಮುಗಿಯುವಂತಹದ್ದು ಮತ್ತು ಕಡ್ಡಾಯವಾಗಿ ಅದರಲ್ಲಿ ಏನಪ್ಪ ಶಿಕ್ಷೆ ಆಗುವಂತಹ ಒಂದು ಪ್ರೊವಿಷನ್ಸ್ ಏನದಲ್ಲ ಅದರೊಳಗೆ ತರಬೇಕು ಅನ್ನುವಂಥ ನಾನು ನನ್ನ ಆಗ್ರಹ ಪಡಿಸ್ತೀನಿ. ಮತ್ತು ಏನಪ್ಪಾ ಅಂತಂದ್ರೆ ವಕೀಲರು ಇವತ್ತ ಅವ್ರಿಗೆ ಏನಪ್ಪಾ ಅಂತಂದ್ರೆ ಇದು ಇರುವುದಿಲ್ಲ, ಸ್ಯಾಲ್ರಿ ಇರುವುದಿಲ್ಲ ಅವರಿಗೆ, ವಕೀಲರಿಗೆ. ಅವರು ಕೇವಲ ಅನೇಕ ನಮ್ಮ ಭಾರತ ವಿಶಾಲ ಖಂಡದಲ್ಲಿ ಅನೇಕ ವ್ಯಾಜ್ಯಗಳಿದ್ದಾವೆ, ದೊಡ್ಡ ದೊಡ್ಡ ಆಸ್ತಿಯ ವ್ಯಾಜ್ಯಗಳಿದ್ದಾವೆ, ಹ್ಮ್ ಕೋಟ್ಯಾಂತರ ನೂರಾರು ಕೋಟಿ ವ್ಯಾಜ್ಯಗಳು. ಅದರಲ್ಲಿ ಇವರು ಏನಪ್ಪಾ ಅಂತಂದ್ರೆ ಕಾನೂನನ್ನ ಒಂದು ವಿಷಯ, ಕಾನೂನನ್ನ ಸಲಹೆ ಕೊಟ್ರೆ ಅಥವಾ ಕಾನೂನಿನ ಬಗ್ಗೆ ಅರಿವು ಕೊಟ್ರೆ ಕಾನೂನು ಅದರ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಈ ರೀತಿ ಮಾಡಿದ್ರೆ, ಅವರನ್ನು ಹತ್ತಿಕ್ಕುವಂತ ಕೆಲಸ ಮಾಡಿದ್ರೆ ಯಾಗ ಏನ ಅಧೋಗತಿ ಹೋಗುವಂತ ಪರಿಸ್ಥಿತಿ ಇದೆ. ಆದ ಕಾರಣ ನಾನು ಏನಪ್ಪಾ ಅಂತಂದ್ರ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ, ಕೇಂದ್ರದಲ್ಲಿನೂ ಕಾನೂನು ಆಗಬೇಕು, ರಾಜ್ಯದಲ್ಲಿ ಕಾನೂನು ಆಗಬೇಕು, ರಾಷ್ಟ್ರಪತಿಗಳಿಗೆ ಆಗ್ರಹ ಪಡಿಸ್ತೇನೆ. ಏನಪ್ಪಾ ಅಂತಂದ್ರೆ ವಕೀಲರಿಗೆ ವಿಶೇಷ ಸ್ಥಾನಮಾನ ಕೊಡಬೇಕು.
ಅವರಿಗೆ ವಿಶೇಷವಾದಂತ ಒಂದು ಇದು ಕೊಟ್ಟು ಕಾನೂನನ್ನ ಜಾರಿಗೊಳಿಸಬೇಕು ಮತ್ತು ಅವರಿಗೆ ರಕ್ಷಣೆ, ಎಲ್ಲ ರೀತಿಯಿಂದ ರಕ್ಷಣೆ ಅಂದ್ರೇನು, ಅವರಿಗೆ ಆರ್ಮ್ಡ್ ವೆಪನ್ಸ್ ಲೈಸೆನ್ಸ್ ಅನ್ನು ಅವರಿಗೆ ಕೂಡಲೇ ಇಮಿಡಿಯೇಟ್ ವಿದೌಟ್ ಕಂಡೀಷನ್. ಯಾಕಂದ್ರೆ ಅವರು ಆಲ್ರೆಡಿ ಅವರು ತಮ್ಮ ಎಲ್ಲಾ ದಾಖಲೆಗಳನ್ನು ಸಲ್ಲಿಸಿರ್ತಾರ Bar Council of India, State Bar Council. ಅವ್ರಿಗೆ ಏನ್ ದಾಖಲೆಗಳು ತಗೊಳ್ಳೋ ಅವಶ್ಯಕತೆ ಇಲ್ಲ. ಕೂಡಲೇ ಒಂದು ಸಾದಾ ಸಿಂಪಲ್ ಅರ್ಜಿ ಮೇಲೆ ಅವರಿಗೆ ಲೈಸೆನ್ಸ್ ಅನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಬೇಕು. ಅದ್ರ ಸಲುವಾಗಿ ನಾನು ಎಲ್ಲರಿಗೆ ಆಗ್ರಹ ಪಡಿಸ್ತೀನಿ, ನಮ್ಮ ವ್ಯವಸ್ಥೆಗೆ ನಮ್ಮ.